Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ 34. ಸೌರಭ್ ಮನೆಯಿಂದ ಹೊರಟು ಕಾರ್ ಓಡಿಸ್ತಾ ಇದ್ದ ಸುಮ್ಮನಿಗೆ ಮೊದಲು ತಿಳಿಲಿಲ್ಲ. ಆದರೆ ಸಮಯ ಕಳೆದಂತೆ ಕೈ ಊದ್ಕೊಂಡು ನೀಲಿ ಬಣ್ಣಕ್ಕೆ ತಿರುಗ್ತಾ ಇರೋದನ್ನು ಕಂಡು ಆತಂಕಗೊಂಡು ಮನೆಗೆ ಹೋಗಬೇಕಾದವನು ದಾರಿ ಬದಲಿಸಿ ಆಸ್ಪತ್ರೆಯತ್ತ ಹೊರಟನು. ಕೋಪದಿಂದ ಮನೆಯೊಳಗಡೆ ಹೋದ ಸೌರಭ್ ಅಕ್ಷತಾ ಅಡುಗೆ ಮನೆಯಲ್ಲಿರೋದನ್ನು ನೋಡಿ ದೊಡ್ಡ ದೊಡ್ಡ ಹೆಜ್ಜೆ ನೆಡುತ್ತಾನೇ ಇರುವಾಗಿ ಅಡುಗೆ ಮನೆಯೊಳಗಡೆ ಹೋದನು. ಸೌರಭ್ ಬರುವ ಹೆಜ್ಜೆ ಶಬ್ದವನ್ನು ಕೇಳಿ ತಿಳ್ಕೊಂಡ ಅಕ್ಷತಾ ಹಿಂತಿರುಗೋ ಅಷ್ಟರಲ್ಲಿ ಬಿರುಗಾಳಿಯಂತೆ ಅವಳನ್ನು ತಲುಪಿದ್ದ ಸೌರಭ್ ಅಕ್ಷತಾಳ ಕೈ ಹಿಡಿದು ಒಂದೇ ಬಾರಿಗೆ ತನ್ನೆಡೆಗೆ ಎಳ್ಕೊಂಡು ಹಠಾತ್ತನೆ ನಡೆದ ಈ ಘಟನೆಯಿಂದ ಅಕ್ಷತಾ ಅವಕ್ಕಾಗಿ ನಿಂತರೆ ಅವನು ಹಿಡಿದ ಕೈಯನ್ನು ಬಿಟ್ಟು ಅವಳ ಕೆನ್ನೆಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು, ನಿನಗೆ ಎಷ್ಟು ಸಾರಿ ಹೇಳಬೇಕು ಮನೆಗೆ ಬರುವ ಪ್ರತಿಯೊಬ್ಬನ ಮುಂದೆ ನೀನು ಸೇವಿಕೆಯ ಅವತಾರ ಎತ್ತಬಾರ್ದು ಅಂತ. ಯಾರ್ಯಾರಿಗಂದರೆ ಅವರಿಗೆ ಕಾಫಿ ಟೀ ಕೊಡಲಿಕ್ಕ ನಾನು ನಿನ್ನನ್ನು ಕೊಂಡ್ಕೊಂಡಿದ್ದು? ನಾನು ನಿನ್ನನ್ನು ನನಗೋಸ್ಕರ ಮಾತ್ರ ಕೊಂಡ್ಕೊಂಡಿದ್ದೇನೆ, ಅರ್ಥವಾಯ್ತಾ? ನನಗೋಸ್ಕರ ಮಾತ್ರ ಅಂತಾನೆ. ನೀನು ನನ್ನ ಹೆಂಡತಿ, ನೀನು ನನಗಲ್ಲದೆ ಬೇರೆ ಯಾರಿಗೂ ಟೀ ಕಾಫಿ ಅಲ್ಲ, ಕನಿಷ್ಠ ಕುಡಿಯುವ ನೀರನ್ನು ಕೂಡ ಕೊಡಬಾರ್ದು. ಒಂದು ವೇಳೆ ಕೊಡಲು ಪ್ರಯತ್ನಿಸಿದರೆ ಆ ಕೈಗಳನ್ನೇ ಇಲ್ಲದಂತೆ ಮಾಡ್ತೇನೆ. ಇದು ನಿನಗೆ ಕೊನೆಯ ಎಚ್ಚರಿಕೆ ಎಂದು ಹೇಳಿ ಅವಳ ಕಣ್ಣುಗಳಲ್ಲಿ ನೋಡಿದಾಗ ಅವನ ಬಲವಾದ ಹಿಡಿತಕ್ಕೆ ಆಗಲೇ ಅವಳ ಕಣ್ಣಲ್ಲಿ ನೀಲಿ ಕಣ್ಣುಗಳು ಅಷ್ಟರಲ್ಲಿ ಆಗಲೇ ಕಣ್ಣೀರಿನಿಂದ ತುಂಬಿ ತುಳುಕ್ತಾ ಇದ್ವು. ಆ ಕಣ್ಣೀರನ್ನು ನೋಡುತ್ತಾ ಬೇಸರದಿಂದ ಅವಳನ್ನು ಬಿಟ್ಟು, ಈಗ ಯಾರು ಸತ್ರು ಅಂತ ಹೀಗೆ ಆ ಹಳು ಎಂದನು ಮುಖವನ್ನು ಬೇರೆಡೆ ತಿರುಗಿಸುತ್ತಾ. ಅಕ್ಷತಾಳ ಬಿಕ್ಕಳಿಕೆಯೇ ಉತ್ತರವಾಗಲು ಸಿಟ್ಟಿನಲ್ಲಿದ್ದ ಸೌರಭ್ಗೆ ಕೋಪ ನತ್ತಿಗೇರಿ ಅವಳ ಸೊಂಟವನ್ನು ಹಿಡಿದು ಗಟ್ಟಿಯಾಗಿ ತನ್ನೆಡೆಗೆ ಎಳೆದುಕೊಂಡನು. ಉಫ್ ಎಂದು ಕೋಪವನ್ನು ನಿಯಂತ್ರಿಸುತ್ತಾ ಜೋರಾಗಿ ಉಸಿರು ಬಿಟ್ಟು ತನ್ನ ಭುಜದ ಮೇಲೆ ಅವಳ ತಲೆಯನ್ನು ಇಟ್ಕೊಂಡು ಹಲ್ಲು ಕಡಿಯುತ್ತಾ, ಡಸ್ಕಿ ಕೇಳಿದಾಗ ಉತ್ತರ ಕೊಡದೇ ಇದ್ದಿದ್ರೆ ನನ್ನ ಕೈಯಲ್ಲಿ ಸಾಯ್ತೀಯ ಎಂದನು. ಇನ್ನೂ ಅಳು ನಿಲ್ಲಿಸದ ಅಕ್ಷತಾಳ ಸ್ವಂಟ ಅವನ ಕೈಗಳಲ್ಲಿ ಸಿಕ್ಕಿ ಚಿತ್ರಹಿಂಸೆ ಅನುಭವಿಸ್ತಾ ಇದ್ರೆ ತೊದಲುತ್ತಾ ನೋವಾಗ್ತಾ ಇದೆ ಅಂದಳು ಬಿಕ್ಕುತ್ತಾ. ಅಕ್ಷತಾಳ ಉತ್ತರ ಕೇಳಿ ಕಣ್ಣುಗಳನ್ನು ಚಿಕ್ಕದಾಗಿಸಿ ಅವಳಿಂದ ದೂರ ಸರಿದು ಅವಳ ಮುಖ ನೋಡುತ್ತಾ ಏನಂದೆ ಎಂದನು ಗಂಭೀರ ಸ್ವರದಲ್ಲಿ. ಈ ಇಲ್ಲಿ ಅಂತ ಮತ್ತೆ ತೊದಲುತ್ತಾ ನೋವಾಗ್ತಾ ಇದೆ ಅಂದಳು. ಮೊದಲು ಅವನು ಗಟ್ಟಿಯಾಗಿ ಹಿಡಿದಿದ್ದ ಕೆನ್ನೆಗಳನ್ನು ತೋರಿಸುತ್ತಾ ಅವಳು ತೋರಿಸಿದ ಜಾಗಕ್ಕೆ ಅವನ ದೃಷ್ಟಿ ಹರಿಯಿತು. ಅವಳ ಕೆನ್ನೆಗಳ ಮೇಲೆ ಒಂದು ಕಡೆ ಅವನ ಹೆಬ್ಬೆರಳು, ಇನ್ನೊಂದು ಕಡೆ ಎರಡು ಬೆರಳುಗಳ ಗುರುತು ಸ್ಪಷ್ಟವಾಗಿ ಮೂಡಿತು. ಅದನ್ನು ನೋಡಿದ ಸೌರಭ್ ಛೆ ಎಂದು ಅಸಹನೆಯಿಂದ ತಲೆ ತಿರುಗಿಸಿ ಮುಷ್ಟಿ ಬಿಗಿದುಕೊಂಡು, ಯಾಕೆ ಹೀಗೆ ನನಗೆ ಕೋಪ ಭರಿಸುವ ಕೆಲಸ ಮಾಡಿ ನನ್ನ ಕೈಯಿಂದ ಹೊಡೆಸ್ಕೊಂಡು ನಿನ್ನ ಮೈನ ಹಾಳು ಮಾಡ್ಕೋತೀಯ. ನನ್ನ ಜೊತೆಗಿರುವ ಈ 1.5 ವರ್ಷದಲ್ಲಿ ನಾನು ಹೇಳಿದ್ದನ್ನು ಕೇಳಿಕೊಂಡು ಇರಬಾರ್ದೆ ಎಂದು ಬಿಗಿದ ಮುಷ್ಟಿಯಿಂದ ಗೋಡೆಗೆ ಗುದ್ದಲು ಹೋದನು ಸೌರಭ್. ಅವನು ಹೇಳಿದ ಸಮಯವನ್ನು ಕೇಳಿ ಅಕ್ಷತಾಳ ಮನಸ್ಸು ಇನ್ನಷ್ಟು ನೋವು ಪಡ್ತಾ ಇದ್ದರೆ ಮಧ್ಯದಲ್ಲೇ ಅವನ ಕೈಯನ್ನು ತನ್ನ ಕೈಗಳಲ್ಲಿ ಬಂಧಿಸಿದ್ಲು ಅಕ್ಷತಾ. ಏ ಡಸ್ಕಿ, ಬಿಡೆ ನನ್ನ ಕೈಯನ್ನು ಎಂದನು ಕೋಪದಿಂದ ಅವಳತ್ತ ನೋಡುತ್ತಾ ಸೌರಭ್. ನಾನು ಬಿಡೋದಿಲ್ಲ. ನೀವು ಈಗ ಎಷ್ಟು ಕೋಪದಲ್ಲಿ ಇದ್ದೀರಿ ಎಂದು ನನಗೆ ಚೆನ್ನಾಗಿ ಗೊತ್ತು ಸೌರಭ್ ಅವರೇ. ಈಗಿರುವ ಕೋಪದಲ್ಲಿ ಗೋಡೆಗೆ ಗುದ್ದಿದ್ರೆ ಖಂಡಿತವಾಗಿಯೂ ನಿಮಗೆ ನೀವೇ ಗಾಯ ಮಾಡ್ಕೊಳ್ತೀರಿ. ನಾನು ಅದಕ್ಕೆ ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ? ಹೇಗಿದ್ರೂ ನಾನು ಹೇಳಿದ್ದನ್ನು ನೀನು ಕೇಳೋದಿಲ್ವಲ್ಲ ಎಂದನು ಸೌರಭ್ ಕೋಪದಿಂದ. ಇಲ್ಲ ಸೌರಭ್ ಅವರೇ, ಕೇಳ್ತೀನಿ. ನೀವು ಏನು ಹೇಳ್ತೀರೋ ಅದನ್ನೇ ಕೇಳ್ತೇನೆ. ಇನ್ನೊಮ್ಮೆ ನಿಮಗೆ ಹೇಳ್ದ ಎಲ್ಲಿಗೂ ಯಾರನ್ನು ಮನೆಗೂ ಕೂಡ ಬಂದವರನ್ನು ನಾನು ಸತ್ಕರಿಸೋದಿಲ್ಲ. ದಯವಿಟ್ಟು ಸೌರಭ್ ಅವರೇ, ನೀವು ಕೋಪ ಕಡಿಮೆ ಮಾಡ್ಕೊಳ್ಳಿ ಎಂದಳು ಅಳುತ್ತಾ ಅಕ್ಷತಾ. ಏ ಡಸ್ಕಿ, ನನ್ನ ಕೋಪ ಕಡಿಮೆ ಮಾಡ್ಕೊ ಎಂದು ಹೇಳಲು ನೀನು ಯಾರು? ನನ್ನ ಕೋಪ ನನ್ನಿಷ್ಟ, ನಾನು ಹೇಗೆ ಬೇಕಾದರೂ ಇರ್ತೇನೆ. ನಾನು ಹೇಳ್ದಂತೆ ನೀನು ಕೇಳಬೇಕು, ನೀನು ಹೇಳಿದಂತೆ ನಾನು ಕೇಳ್ತೇನೆ ಅಂತ ನಾನು ಹೇಳಲಿಲ್ಲ ಎಂದನು ಮತ್ತೆ ಹಠದಿಂದ ಸೌರಭ್. ಸರಿ ಸರಿ, ನಾನು ಹೇಳ್ದಂತೆ ನೀವು ಕೇಳಬೇಡಿ, ನೀವು ಹೇಳ್ದಂತೆಯೇ ನಾನು ಕೇಳ್ತೇನೆ. ಆದರೆ ನಿಮ್ಮ ಕೋಪ ನೋಡಿದರೆ ನನಗೆ ಭಯವಾಗ್ತಾ ಇದೆ ಸೌರಭ್ ಅವರೇ. ನಾನು ನಿಮ್ಮ ಮುದ್ದು ಡಸ್ಕಿ ಅಲ್ವಾ? ಈ ಮುದ್ದು ಡಸ್ಕಿಗೋಸ್ಕರ ನಿಮ್ಮ ಕೋಪವನ್ನು ಸ್ವಲ್ಪ ನಿಯಂತ್ರಿಸ್ಕೊಳ್ಳಿ ಪ್ಲೀಸ್ ಎಂದಳು ಮತ್ತೆ. ಏ ಮೆಂಟಲ್ ಡಸ್ಕಿ, ನನಗೆ ಷರತ್ತುಗಳನ್ನು ಹಾಕಲು ನೋಡಬೇಡ ನೀನು ಎಂದನು. ಹಾಂ ಹಾಂ ಎಂದು ಮುಗ್ಧವಾಗಿ ತಲೆಯಾಡಿಸ್ತಾ ಇದ್ದ ಅಕ್ಷತಾಳನ್ನು ನೋಡಿ ತಕ್ಷಣವೇ ಅವಳನ್ನು ಎರಡೂ ಕೈಗಳಲ್ಲಿ ಎತ್ಕೊಂಡನು ಸೌರಭ್. ಹಠಾತ್ತನೆ ಹಾಗೆ ಎತ್ಕೊಂಡಿದ್ರಿಂದ ಮತ್ತೆ ಆಘಾತದಲ್ಲಿದ್ದ ಅಕ್ಷತಾಳನ್ನು ಕರೆದುಕೊಂಡು ಫ್ರಿಡ್ಜ್ ಬಳಿ ಹೋಗಿ, ಏನದು ಹಾಗೆ ಗುರಾಯಿಸ್ತಾ ಇದೀಯಾ? ಫ್ರಿಡ್ಜ್ನ ಓಪನ್ ಮಾಡೆ ಎಂದನು ಗಂಭೀರವಾಗಿ ಸೌರಭ್. ಏನೂ ಅರ್ಥವಾಗದ ಮುಗ್ಧವಾಗಿ ನೋಡ್ತಾ ಇದ್ದ ಅಕ್ಷತಾಳ ಕೆಳತುಟಿಗೆ ಹಲ್ಲಿಂದ ಕಚ್ಚಿ, ಈಗ ತಾನೇ ಹೇಳಿದೆ ಅಲ್ವೇ ನಾನು ಏನು ಹೇಳಿದರೂ ಮಾಡ್ತೇನೆ ಅಂತ ಎಂದನು ತುಟಿಗಳ ಮೇಲೆ ತುಟಿಗಳನ್ನಿಟ್ಟು. ಹಾಂ ತೆಗಿತೇನೆ ಎಂದು ಆತಂಕದಿಂದ ಓಪನ್ ಮಾಡಿದಾಗ ಐಸ್ ಕ್ಯೂಬ್ಗಳನ್ನು ತೆಗೆದುಕೊಳ್ಳಲು ಹೇಳಿ ಹಾಲ್ಗೆ ಕರೆದೊಯ್ದನು. ಹಾಗೆಯೇ ಎತ್ಕೊಂಡು ಸೋಫಾದಲ್ಲಿ ಕುಳಿತು ತನ್ನ ಮಡಿಲಲ್ಲಿ ಅವಳನ್ನು ಕೂರಿಸ್ಕೊಂಡು ಐಸ್ ಕ್ಯೂಬ್ ತೆಗೆದು ಅವಳ ಸೀರೆಯ ಸೆರಗಿನ ನಲ್ಲಿ ಹಾಕಿ ನಿಧಾನವಾಗಿ ಊದಿಕೊಂಡಿದ್ದ ಅಕ್ಷತಾಳ ಕೆನ್ನೆಯ ಮೇಲೆ ಒತ್ತುತ್ತಾ, ನೋಡ್ ಡಸ್ಕಿ, ಯಾಕೆ ಹೀಗೆ ನನಗೆ ಕೋಪ ಬರಿಸುವ ಕೆಲಸ ಮಾಡಿ ನೋವು ಅನುಭವಿಸ್ತೀಯ? ಅಸಲಿಗೆ ನೀನು ಕೆಳಗಡೆ ಯಾಕೆ ಬಂದೆ? ನಾವಿಬ್ಬರು ಒಟ್ಟಿಗೆ ತಾನೇ ತಿಂಡಿ ಮಾಡಿದ್ದು, ಅಷ್ಟರಲ್ಲಿ ಮತ್ತೆ ಕೆಳಗಡೆ ಯಾಕೆ ಬಂದೆ? ನಿಮಗೋಸ್ಕರ ಪುಸ್ತಕಗಳನ್ನು ತಂದು ಕೊಟ್ಟಿದ್ನಲ್ವಾ, ರೂಮ್ನಲ್ಲೇ ಇದ್ದು ಓದ್ಕೊಳ್ಬಹುದಿತ್ತು ಅಲ್ವಾ ಎಂದನು ಪ್ರೀತಿಯಿಂದ.
ಆದರೆ ನಿಮಗೋಸ್ಕರ ನಾನು ಊಟ ತಯಾರಿಸೋಣ ಅಂತ ಕೆಳಗಿದ್ದೆ ಎಂದಳು ಮುಗ್ಧವಾಗಿ ಅಕ್ಷತಾ. ಈಗ ತಾನೇ ನಾನು ಉಪಹಾರ ಮುಗಿಸಿ ಹೋಗಿದ್ದು ಅಲ್ವಾ, ಅಷ್ಟರಲ್ಲೇ ಮತ್ತೆ ಊಟಕ್ಕೆ ಬರಲು? ನಾನೇನು ಕುಂಭಕರ್ಣನ ತಮ್ಮನೇ? ನಿನಗೆ ಹೇಳಿದ್ದೆ ಅಲ್ವಾ ಹೋಗಿದ್ದು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಬೇಕು ಅಂತ. ನನ್ನ ಮಾತಿಗೆ ಬೆಲೆನೇ ಇಲ್ವಲ್ಲೇ ನಿನಗೆ ಎಂದನು. ಐಸ್ ಕ್ಯೂಬ್ನಿಂದ ಒಂದೇ ಸಾರಿ ಗಟ್ಟಿಯಾಗಿ ಕೆನ್ನೆಗೆ ಒತ್ತುತ್ತಾ ಅಸ್ ಎಂದು ಕಿರುಚಿದಳು ಅಕ್ಷತಾ. ಕಿರುಚಬೇಡ ಡಸ್ಕಿ, ನನಗೆ ಬರ್ತಾ ಇರುವ ಕೋಪಕ್ಕೆ ನಿನ್ನನ್ನು ಹೀಗೆ ಐಸ್ನಿಂದ ಅಲ್ಲ ಹಿಗ್ಗ ಮುಗ್ಗ ಹೊಡಬೇಕು ಅಂತ ಅನ್ನಿಸ್ತಿದೆ. ನನ್ನ ತಾಳ್ಮೆಯನ್ನು ದುರುಪಯೋಗ ಪಡಿಸ್ಕೊಂಡು ಹತ್ತು ಸಾಧಿಸ್ತಾ ಇದ್ದೀಯ ಅಂದನು ಕೋಪದಿಂದ ಸೌರಭ್. ಸೌರಭ್ ತಾಳ್ಮೆ ಎಂದೊಡನೆ ತಕ್ಷಣ ಅವನತ್ತ ನೋಡಿದ್ದು ಅಕ್ಷತಾ. ಮನಸ್ಸಿನಲ್ಲೇ ತಾಳ್ಮೆಯೇ ಅದು ನಿಮಗೆ? ಭೂತಗನ್ನಡಿ ಹಾಕಿ ಹುಡುಕಿದರೂ ಮರಳಿನಂಥ ಕಣದ ನೂರನೇ ಒಂದು ಭಾಗದಷ್ಟು ಕಾಣೋದಿಲ್ವೇನೋ ಅಂತ ಅಂದ್ಕೊಂಡು ಹಾಗೇ ನೋಡ್ತಾ ಇದ್ರೆ, ಏನದು ಹಾಗೆ ನೋಡ್ತಾ ಇದೀಯಾ, ನನಗೆ ದೃಷ್ಟಿ ತಾಗಿಸ್ತಾ ಇದೀಯಾ ಅಂದನು ಸೊಂಟದ ಮೇಲಿದ್ದ ಕೈಯಿಂದ ಗಟ್ಟಿಯಾಗಿ ಸೊಂಟವನ್ನು ಗಿಲ್ಲುತ್ತಾ. ಆ ಎಂದು ಕಿರುಚುತ್ತಾ ಪಕ್ಕಕ್ಕೆ ಜಿಗಿಯಲು ಪ್ರಯತ್ನಿಸಿದ್ಲು ಅಕ್ಷತಾ. ಆದರೆ ಸೌರಭ್ ಆ ಅವಕಾಶ ಅವಳಿಗೆ ಕೊಡದೆ ಅವಳ ಸುತ್ತ ಅವನ ಕೈಗಳನ್ನು ಇನ್ನಷ್ಟು ಬಿಗಿಯಾಗಿ ಹಿಡಿದು, ಎಲ್ಲಿಗೆ ಓಡ್ ಹೋಗ್ತಾ ಇದೀಯಾ? ನಾನು ಬಿಡದೆ ನೀನು ಎಲ್ಲಿಗೂ ಓಡ್ ಹೋಗಬಾರ್ದು ಅಂತ ಹೇಳಿದ್ದೇನೆ ಅಲ್ವಾ ಎಂದನು ಮತ್ತೆ ಕೋಪದಿಂದ ಕೋಪದ ಮೂಡ್ ಆನ್ ಮಾಡುತ್ತಾ. ಸೌರಭ್ನ ಧ್ವನಿಯಲ್ಲಿದ್ದ ಬದಲಾವಣೆ ಅರ್ಥವಾಗ್ತಾ ಇದ್ದಂತೆ ಸದ್ದಿಲ್ಲದೆ ಅದೇ ಸ್ಥಿತಿಯಲ್ಲಿ ಕುಳಿತಳು ಅಕ್ಷತಾ. ಸೌರಭ್ ಗಂಭೀರವಾಗಿ ನೋಡಿ, ಡಸ್ಕಿ, ನಾನು ಮತ್ತೆ ನಿನಗೆ ಹೇಳೋದಿಲ್ಲ. ಇನ್ನೊಮ್ಮೆ ನೀನು ಹೀಗೆ ಯಾರಿಗಂದರೆ ಅವರಿಗೆ ಟೀ ತಿಂಡಿ ಎಂದು ಬಡಿಸಿದರೆ ಮೊದಲು ಅವರನ್ನು ಪರಲೋಕಕ್ಕೆ ಪಾರ್ಸೆಲ್ ಮಾಡಿ ನಂತರ ನಿನ್ನ ಕಾಲು ಕೈನ ಮುರಿದು ಶಾಶ್ವತವಾಗಿ ಬೆಡ್ರೂಮ್ಗೆ ಸೀಮಿತವಾಗಿರುವಂತೆ ಮಾಡ್ತೀನಿ, ಅರ್ಥ ಆಯ್ತಾ ಅಂದನು. ಹಾಂ, ಹಾಗೆಯೇ ಆಗಲಿ ಎಂದು ಗುಂಡಗೆ ತಲೆಯಾಡಿಸಿದ್ಲು ಅಕ್ಷತಾ. ಇನ್ನು ಹೇಳು, ಎಷ್ಟು ಹೊತ್ತು ಕೂರ್ತೀಯಾ ಹೀಗೆ? ನಾನು ಶೂಟಿಂಗ್ಗೆ ಹೋಗಿ ಬರಬೇಕಲ್ವಾ ಎಂದನು ಸೌರಭ್. ಇಂತಹ ಆಘಾತವನ್ನು ಕಳೆದ ಒಂದು ತಿಂಗಳಿಂದ ಅನುಭವಿಸ್ತಾಳೆ ಇರುವ ಅಕ್ಷತಾಳಿಗೆ ಸೌರಭ್ನ ಮಾತಿಗೆ ದೊಡ್ಡದಾಗಿ ಆಘಾತವಾಗದೆ ಸದ್ದಿಲ್ಲದೆ ಎದ್ದು ನಿಂತಳು. ಸೌರಭ್ ಕೂಡ ಎದ್ದು, ಇನ್ನು ಹೋಗು, ಹೋಗಿ ರೂಮ್ನಲ್ಲಿ ಬುದ್ಧಿವಂತಲಾಗಿ ಓದ್ಕೋ, ಊಟದ ಸಮಯಕ್ಕೆ ಮಾತ್ರ ಕೆಳಗಡೆ ಬರಬೇಕು. ಇವತ್ತಿನ ಊಟವನ್ನು ನಾನು ಆರ್ಡರ್ ಮಾಡ್ತೇನೆ, ಪಾರ್ಸೆಲ್ ಕೂಡ ರಂಗಮ್ಮ ತೆಗೆದುಕೊಳ್ತಾಳೆ. ನನಗೋಸ್ಕರ ನೀನೇನನ್ನು ಊಟ ತಯಾರು ಮಾಡೋದು ಬೇಡ ಇವತ್ತು. ನಾನು ಲೊಕೇಶನ್ನಲ್ಲಿ ಊಟವನ್ನು ಮುಗಿಸ್ಕೊಳ್ತೇನೆ ಎಂದು ಹೇಳಿ ಹೋಗ್ತಾ ಇದ್ರೆ, ಸೌರಭ್ ಅವರೇ ನಿಮಗೊಂದು ವಿಷಯ ಹೇಳಲೆ ಅಂದಳು ಮೆಲ್ಲಗೆ ಬೆಕ್ಕಿನಂತೆ. ಹೋಗ್ತಾ ಇದ್ದವನು ಸ್ವಲ್ಪ ಹಿಂದೆ ತಿರುಗಿ ತೀಕ್ಷ್ಣವಾಗಿ ನೋಡುತ್ತಾ ಏನದು ಎಂದು ಕೇಳಿದನು. ಸೌರಭ್, ತಲೆ ತಗ್ಗಿಸ್ಕೊಂಡು ಬಂದಿದ್ದ ನಿಮ್ಮ ಸ್ನೇಹಿತ ಅಸಲಿಗೆ ಒಳ್ಳೆಯವನಂತೆ ನನಗೆ ಕಾಣಿಸ್ಲಿಲ್ಲ. ಅವನ ನೋಟವೂ ಕೂಡ ಸರಿ ಇರಲಿಲ್ಲ. ನನ್ನ ಕಡೆ ವಿಚಿತ್ರವಾಗಿ ನೋಡಿದ ಎಂದು ತನ್ನ ಪಾಡಿಗೆ ತಾನು ಹೇಳ್ತಲೇ ಇದ್ಲು ಅಕ್ಷತಾ. ಸೌರಭ್ನ ಮುಖದಲ್ಲಿ ಬದಲಾಗ್ತಾ ಇದ್ದ ಬಣ್ಣಗಳನ್ನು ಕೂಡ ಗಮನಿಸದೆ ಅವಳು ಹೇಳಬೇಕಾದನ್ನೆಲ್ಲ ಹೇಳಿ ಪಟಪಟ ಎಂದು ಸದ್ದು ಬರಲು ತಲೆ ಎತ್ತಿ ಸೌರಭ್ನನ್ನು ನೋಡೋ ಅಷ್ಟರಲ್ಲಿ ಕೋಪದಲ್ಲಿರುವ ವೀರಭದ್ರನಂತೆ ಕೆಂಪು ಕಣ್ಗಳಿಂದ ಬಿಗಿಯಾಗಿ ಹಿಡಿದ ದವಡೆಯ ಸ್ನಾಯುಗಳು ಹೊರಗಡೆ ಕಾಣಿಸ್ತಾ ಇದ್ರೆ, ಕೈಗಳ ಮೇಲೆ ಉಬ್ಬಿ ಹಸಿರಾಗಿ ಕಾಣ್ತಿದ್ದ ನರಗಳು, ಬಿಗಿದ ಮುಷ್ಟಿ, ಕೋಪದಿಂದ ಹಲ್ಲು ಕಡಿಯುವ ಸದ್ದು ಹೊರಗಡೆ ಪಟಪಟ ಅಂತ ಕೇಳಿಸ್ತಾ ಇದ್ರೆ ಅದಕ್ಕೆ ಅವಳು ಪಾಪ ಗಡಗಡ ನಡಗಿ ಹೋದ್ಲು. ಕೋಪದಿಂದ ಅಕ್ಷತಾಳ ಬಳಿ ಬಂದು ಕತ್ತು ಹಿಡಿದು, ಇದೆಲ್ಲವನ್ನ ಅವನು ಇದ್ದಾಗಲೇ ಯಾಕೆ ನೀ ಹೇಳಲಿಲ್ಲ? ಅವನು ಹಾಗೆ ನೋಡ್ತಾ ಇದ್ರೆ ನೀನು ಚಪ್ಪಲಿ ತಗೊಂಡು ಹೊಡೆಯದೆ ನನಗೆ ಹೇಳ್ತಾ ಇದ್ದೀಯಾ ಎಂದನು ಗಟ್ಟಿಯಾಗಿ ಗರ್ಜಿಸುತ್ತಾ. ಅವನ ಧ್ವನಿಯ ಗಾಂಭೀರ್ಯಕ್ಕೆ, ಗಂಟಲಿನ ಮೇಲೆ ಬಿಗಿಯಾಗ್ತಾ ಇದ್ದ ಹಿಡಿತಕ್ಕೆ ಉಸಿರುಗಟ್ಟಿ ಭಯದಿಂದ ಕಣ್ಗಳು ಹೊರ ಬರ್ತಾ ಇದ್ರೆ ಕಣ್ಣುಗಳಲ್ಲಿ ಮಳೆಯಾಗ್ತಲೇ ಅವನ ಕೈಗಳ ಮೇಲೆ ಕೈಯಿಟ್ಟು ಬಿಡಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ಲು. ಇನ್ನೆರಡು ನಿಮಿಷಗಳಲ್ಲಿ ತನಗೆ ಪರಲೋಕ ಪ್ರಯಾಣ ಖಚಿತ ಅಂತ ಅಂದ್ಕೊಂಡು ಎಲ್ಲವನ್ನ ಸಿದ್ಧಪಡಿಸ್ಕೊಳ್ತಾ ಇರುವಾಗ ಅಲ್ಲಿಗೂ ಅವಳನ್ನು ಒಂಟಿಯಾಗಿ ಬಿಡದೆ ಅವನು ಅವಳ ಗಂಟಲನ್ನು ಬಿಟ್ಟು ಸೋಫಾದ ಮೇಲೆ ಎಸೆದನು. ಸೌರಭ್ ಬಿಟ್ಟೊಡನೆ ಗಂಟಲಿನ ಮೇಲೆ ಕೈನ ಇಟ್ಕೊಂಡು ಕೆಮ್ಮುತ್ತಾ ಕಷ್ಟಪಡುತ್ತಾ ಉಸಿರಾಡ್ತಾ ಇದ್ದ ಅಕ್ಷತಾಳ ಪಕ್ಕದಲ್ಲಿ ಹೋಗಿ ಸೋಫಾದ ಮೇಲೆ ಒಂದು ಕಾಲನ್ನು ಮತ್ತೊಂದು ಕಾಲನ್ನು ನೆಲದ ಮೇಲೆ ಇಟ್ಕೊಂಡು ಎರಡೂ ಭುಜಗಳನ್ನು ಹಿಡಿದು ಸೋಫಾದಲ್ಲಿ ಹಿಂದಕ್ಕೆ ಕೂರಿಸುತ್ತಾ ಇಬ್ಬರ ತುಟಿಗಳನ್ನು ಒಂದಾಗಿಸಿದನು ಆ ಹಿಟ್ಲರ್. ಅಸಲಿಗೆ ಉಸಿರಾಡಲು ಕಷ್ಟಪಡ್ತಾ ಇದ್ದ ಅಕ್ಷತಾಗೆ ಹಠಾತ್ತನೆ ಹಾಗೆ ಮುತ್ತಿಟ್ಟಿದ್ರಿಂದ ಉಸಿರಾಡಬೇಕೆಂಬ ವಿಷಯವನ್ನೇ ಮರೆತು ಹಾಗೆ ನಿಶ್ಚಲಳಾದಳು. ಆದರೆ ಅವಳ ಉಸಿರಾಟ ನಮ್ಮ ಹೀರೋಗೆ ಅವಶ್ಯಕವಾಗಿದ್ದರಿಂದ ತನ್ನ ಉಸಿರನ್ನು ಅವಳಿಗೆ ನೀಡುತ್ತಾ ಹೃದಯ ಬಡಿತವನ್ನು ಸಹಜ ಸ್ಥಿತಿಗೆ ತಂದನು ಸೌರಭ್. 3 ನಿಮಿಷಗಳ ನಂತರ ಅಕ್ಷತಾ ಸರಿ ಹೋದ್ಲು ಅಂತ ಅಂದ್ಕೊಂಡ್ಮೇಲೆ ತುಟಿಗಳನ್ನು ಬಿಟ್ಟು, ಹೀಗೆ ಯಾರು ಬೇಕಾದರೂ ನಿನ್ನನ್ನು ನೋಡಿದರು ಎಂದು ನನಗೆ ದೂರು ನೀಡಿದರೆ ನಿನ್ನ ಕೈಯಿಂದಲೇ ಅವನ ತಲೆ ಮತ್ತು ಮುಂಡವನ್ನು ಬೇರೆ ಮಾಡುವಂತೆ ಮಾಡ್ತೇನೆ. ಆ ಮಟ್ಟಕ್ಕೆ ಹೋಗಬಾರ್ದು ಅಂದರೆ ಹಾಗೆ ನಿನ್ನೊಂದಿಗೆ ತಪ್ಪಾಗಿ ಮಾತನಾಡಲು ಯಾರಾದರೂ ಪ್ರಯತ್ನಿಸಿದರೆ ಅಥವಾ ನಿನ್ನನ್ನು ಯಾರಾದರೂ ತಪ್ಪು ದೃಷ್ಟಿಯಿಂದ ನೋಡಿದರೆ ಅವನನ್ನು ನೀನು ಚಪ್ಪಲಿಯಿಂದ ಹೊಡೆದು ಕಣ್ಣುಗಳೆರಡನ್ನು ಕಿತ್ತು ಹಾಕಬೇಕು. ಏನಾದರೂ ಸಮಸ್ಯೆಯಾದರೆ ನಿನ್ನ ಗಂಡ ನಾನಿದ್ದೇನೆ, ನಾನು ನೋಡ್ಕೊಳ್ತೇನೆ ಅಷ್ಟೇ ಹೊರತು ಈ ಸೌರಭ್ನ ಹೆಂಡತಿ ಹೀಗೆ ಎಲ್ಲವನ್ನ ಸಹಿಸ್ಕೊಂಡು ಹಾಂ ಹಾಗೇ ಆಗಲಿ ಅಂದಳು ಅಕ್ಷತಾ ಭಯಪಡುತ್ತಾ. ಇನ್ನೂ ಕೋಪ ಕಡಿಮೆಯಾಗದ ಸೌರಭ್ ಅಲ್ಲೇ ಇದ್ದರೆ ಎಲ್ಲಿ ಅಕ್ಷತಾಗೆ ಹೊಡೆದು ಬಿಡ್ತೀನೇನೋ ಅಂತ ಅಂದ್ಕೊಂಡೋನು ಕೋಪದಿಂದ ಮನೆಯಿಂದ ಹೊರಗಡೆ ಹೊರಟೋದ. ಸೌರಭ್ ಹೋದರೂ ಕೂಡ ಅದೇ ಸೋಫಾದಲ್ಲಿ ಕುಳಿತುಕೊಂಡಿದ್ದ ಅಕ್ಷತಾ ಸೌರಭ್ನ ಮಾತುಗಳನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳಲು ತನಗೆ ಸೌರಭ್ನ ಕೋಪದಲ್ಲೂ ಪ್ರೀತಿ ಕಂಡು ಸಂತೋಷವನ್ನು ಪಡ್ತಾ ಇದ್ಲು. ಹಾಗೆ ಗಂಡನ ಆಲೋಚನೆಯಲ್ಲಿ ಮುಳುಗಿದ್ದ ಅಕ್ಷತಾಗೆ ಸುಮನನ ನೋಟ ನೆನಪಾಗಿ, ಛೇ ಛೇ, ಅವನೇನು ನನ್ನನ್ನು ಹಾಗೆ ನೋಡಿದ್ದು, ಸ್ನೇಹಿತನ ಹೆಂಡತಿಯನ್ನು ಹಾಗೆ ನೋಡೋದು ತಪ್ಪು ಅಂತಾನೂ ಅವನಿಗೆ ಗೊತ್ತಿಲ್ವಾ? ಈಗ ನಾನು ಅವನ ಬಗ್ಗೆ ಹೇಳಿದ್ನಲ್ವೇ, ಸೌರಭ್ ಅವರು ಇನ್ನೂ ಅವನು ಸ್ನೇಹಿತ ಎಂದು ಬಿಟ್ಬಿಡ್ತಾರಾ? ಇಲ್ಲ ಅಂದರೆ ಎಂದಿನಂತೆ ನನ್ನ ಮೇಲಿನ ಪೊಸೆಸಿವ್ನೆಸ್ನಿಂದ ಅವನಿಗೆ ಹೊಡಿತಾರಾ? ಛೇ, ಅನಾವಶ್ಯಕವಾಗಿ ಅವರಿಗೆ ಹೇಳಿಬಿಟ್ನಲ್ಲ, ನನ್ನಿಂದ ಅವರಿಬ್ಬರ ಸ್ನೇಹ ದೂರವಾಗ್ತದೋ ಏನೋ. ಅಯ್ಯೋ, ಅಸಲಿಗೆ ಅವನ ನೋಟ ತಪ್ಪಾಗಿತ್ತೆ ಅಥವಾ ಇದೆಲ್ಲ ನನ್ನ ಭ್ರಮೆ ಅಂದರೆ ಅನುಮಾನನೇ? ಆದರೆ ನನಗೆ ಗೊತ್ತಾಯ್ತಲ್ಲ ಅವನ ನೋಟ. ಈಗ ಸೌರಭ್ ಅವರು ಅವನಿಗೆ ಹೊಡೆಯಲು ಹೋಗ್ತಾರಾ? ಮತ್ತು ಅವನು ಸೌರಭ್ಗೆ ಏನಾದರೂ ಮಾಡಿದರೆ? ಅಯ್ಯೋ, ಹಾಗೆ ಆಗಲು ಬಿಡಬಾರ್ದು. ತಕ್ಷಣ ಸೌರಭ್ಗೆ ಫೋನ್ ಮಾಡಿ ಹೇಳಬೇಕು, ಅವನೊಂದಿಗೆ ಯಾವುದೇ ಜಗಳಕ್ಕೆ ಹೋಗಬೇಡಿ ಅಂತ ಹೇಳಬೇಕು ಅಂದ್ಕೊಂಡು ಪಕ್ಕದಲ್ಲೇ ಇದ್ದ ಲ್ಯಾಂಡ್ಲೈನಿಂದ ಸೌರಭ್ ನಂಬರ್ಗೆ ಕಾಲ್ ಮಾಡಲು ನೋಡಿದ್ಲು. ಆದರೆ ಅಕ್ಷತಾಗೆ ಸೌರಭ್ನ ನಂಬರ್ ಗೊತ್ತೇ ಇರಲಿಲ್ಲ. ತಿಳಿದುಕೊಳ್ಳೋದು ಏನು ದೊಡ್ಡ ವಿಷಯ ಏನಾಗಿರಲಿಲ್ಲ. ಹೊರಗಡೆ ಹೋಗಿ ಯಾರನ್ನಾದರೂ ಕೇಳಿದರೆ ಹೇಳ್ತಾರೆ. ಆದರೆ ಕೇಳಿ ಫೋನ್ ಮಾಡಿದ ಮೇಲೆ ಸೌರಭ್ನ ಪ್ರತಿಕ್ರಿಯೆ ನೆನೆಸ್ಕೊಂಡೊಡನೆ ಅವಳಿಗೆ ಮೈಯೆಲ್ಲ ಬೆವತೇ ಹೋಯಿತು. ನೀನ್ಯಾರು ಅವನ ಜೊತೆಗೆ ಜಗಳಕ್ಕೆ ಹೋಗಬೇಡ ಅಂದು ನನಗೆ ಹೇಳಲು ಅಂತ ಬೈದರೂ ಬೈಬಹುದು, ಇಲ್ಲ ಅಂದರೆ ನಿನಗೋಸ್ಕರ ನನ್ನ ಸ್ನೇಹಿತನ ಜೊತೆ ನಾನು ಯಾಕೆ ಜಗಳ ಆಡಲಿ ಎಂದು ಬೈತಾನೇನೋ, ಇಲ್ಲ ಅಂದರೆ ನಿನ್ನ ಆಲೋಚನೆಗಳಿಗೆ ಅವನ್ಯಾಕೆ ಬಂದ ಎಂದು ಕೂಡ ಬೈಬಹುದು. ಹೇಗಾದರೂ ಈಗ ಫೋನ್ ಮಾಡೋದ್ರಿಂದ ತನಗೆ ಬೈಗುಳಗಳು ತಪ್ಪೋದಿಲ್ಲ ಎಂದು ಇದ್ದ ಸ್ವಲ್ಪ ಬುದ್ಧಿಯು ಸವೆಯುವವರೆಗೂ ಯೋಚಿಸಿ ಸುಮ್ಮನೆ ಆದ್ಲು ಅಕ್ಷತಾ. ಸ್ವಲ್ಪ ಹೊತ್ತಿಗೆ ಸೌರಭ್ನ ಕೋಪ ನೆನಪಾಗಿ, ಅಯ್ಯೋ ಮತ್ತೆ ಬಂದು ಇಲ್ಲಿ ಯಾಕೆ ಇದೆಯಾ ಎಂದು ಬೈಬಹುದು ನನ್ನ ಕೋಪಿಷ್ಟ ಗಂಡ ಅಂತ ಅಂದ್ಕೊಂಡು ಕ್ಷಣ ಮಾತ್ರದಲ್ಲಿ ಅಲ್ಲಿ ಮಾಯವಾಗಿ ರೂಮ್ನಲ್ಲಿ ಪ್ರತ್ಯಕ್ಷಳಾದ್ಲು ಡಸ್ಕಿ. ಸುಮನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯ ಜೊತೆಗೆ ಕೈ ಹಾಗೂ ಬೆರಳುಗಳು ಕೆಲಸ ಮಾಡಬೇಕು ಅಂದರೆ ಕನಿಷ್ಠ ಒಂದು ವಾರಗಳ ಕಾಲ ಆ ಕೈಯಿಂದ ನೀವು ಏನೂ ಮಾಡಬಾರ್ದು ಅಂತ ವೈದ್ಯರ ಸಲಹೆಯೊಂದಿಗೆ ಹಣವನ್ನು ಕೂಡ ಖರ್ಚು ಮಾಡಿಕೊಂಡು ಕ್ಯಾಬ್ ಬುಕ್ ಮಾಡಿದನು. ಸೌರಭ್ನ ಆಸ್ತಿಗಾಗಿ ಎಷ್ಟು ಕೆಟ್ಟ ಕೆಲಸಗಳನ್ನು ಮಾಡಬೇಕೋ ಅಷ್ಟು ಕುತಂತ್ರದ ಆಲೋಚನೆಗಳನ್ನು ಮಾಡ್ತಾ ಇದ್ದ ಕೃಷ್ಣ ಮತ್ತು ರಾಧಾ ಅವರಿಗೆ ಬಾಗಿಲ ಬಳಿ ಸದ್ದಾಗಿದ್ದ ಅನ್ನ ನೋಡಿ ತಲೆ ತಿರುಗಿಸಿ ನೋಡಿದರು. ಕೈಗೆ ದೊಡ್ಡ ಬ್ಯಾಂಡೇಜ್ನೊಂದಿಗೆ, ತುಟಿಗೆ ಸಣ್ಣ ಪ್ಲಾಸ್ಟರ್ನೊಂದಿಗೆ, ಮೊಣಕೈಗೆ ಮತ್ತು ಹಣೆಗೆ ಸಾಧಾರಣವಾದ ಬ್ಯಾಂಡೇಜ್ನೊಂದಿಗೆ, ಜಜ್ಜಿದ್ದ ಶರ್ಟ್, ಕೆದರಿದ್ದ ಕೂದಲು, ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಭಿಕ್ಷುಕನಿಗಿಂತ ಹೆಚ್ಚು, ಕಳ್ಳನಿಗಿಂತ ಕಡಿಮೆಯಾಗಿದ್ದ ಮಗನನ್ನು ನೋಡಿ ಸುಮನ್, ಏನಿದು, ಏನಾಯಿತು, ಈ ಗಾಯಗಳೇನು ಎಂದು ಗಾಬರಿಯಿಂದ ಇಬ್ಬರು ಮಗನ ಬಳಿ ಹೋದರು. ಸುಮನ್ ಮೌನವಾಗಿ ಮುಂದೆ ನಡೀತಾ ಇದ್ದರೆ ಕೈ ಹಿಡಿದು ನಡೆಸಿದ್ರು ರಾಧಾ ಮತ್ತು ಕೃಷ್ಣ. ಕರ್ಕೊಂಡು ಹೋಗಿ ಸೋಫಾದಲ್ಲಿ ಕೂರಿಸಿ ಕೃಷ್ಣ ಕೂಡ ಅವನ ಪಕ್ಕದಲ್ಲೇ ಕುಳಿತು, ರಾಧಾ ನೀನು ಹೋಗಿ ನೀರು ತಗೊಂಡು ಬಾ ಎಂದು ಅವಳನ್ನು ಕಳುಹಿಸಿ ಏನಾಯಿತು ಅಂತ ಹೇಳು ಅಂದರೆ ಹಾಗೆ ಸುಮ್ಮನೆ ಇರೋದಕ್ಕೆ ಅಸಲಿಗೆ ಏನಾಯ್ತೆಂದು ಹೇಳು ಎಂದು ಮತ್ತೆ ಕೇಳಿದರು ಕೃಷ್ಣ. ಡ್ಯಾಡ್ ಎಂದು ಬಾಯಿ ತೆರೆದು ಸೌರಭ್ ಮನೆಗೆ ಹೋಗಿದ್ದು ಸೌರಭ್ ಹೊಡೆದಿದ್ದೆಲ್ಲವನ್ನ ಹೇಳ್ತಾ ಇದ್ದಾಗ ರಾಧಾ ಕೂಡ ನೀರು ತೆಗೆದುಕೊಂಡು ಅಲ್ಲಿಗೆ ಬಂದು ಸುಮನ್ ಹೇಳ್ತಾ ಇದ್ದನ್ನೆಲ್ಲ ಕೇಳಿಸ್ಕೊಂಡ್ರು. ಕೋಪದಿಂದ ಚಿಕ್ಕಂದಿನಲ್ಲೇ ತಾಯಿಯನ್ನು ಕಳ್ಕೊಂಡ ಆ ಅನಾಥನು ಈ ನನ್ನ ಮಗನ ಮೇಲೆ ಕೈ ಮಾಡ್ತಾನ, ಅವನನ್ನು ಸುಮ್ಮನೆ ಬಿಡಬೇಡಿ ಕೃಷ್ಣ ಎಂದು ಗಂಡನಿಗೆ ಹೇಳಿದ್ಲು ರಾಧಾ. ಅದು ಸರಿ ಬಿಡು ರಾಧಾ, ನೀನು ಸುಮ್ಮನೆ ಇರು, ನೀನ್ಯಾಕೆ ಅವನ ಮನೆಗೆ ಹೋದೆ ಎಂದು ಅನುಮಾನದಿಂದ ಕೇಳಿದನು ಕೃಷ್ಣ. ಡ್ಯಾಡ್ ಅದು ಎಂದು ಸ್ವಿಟ್ಜರ್ಲೆಂಡ್ನಲ್ಲಿ ಅಕ್ಷತಾಳನ್ನು ನೋಡಿದ್ದು, ಆ ನಂತರ ಅವಳ ಮೇಲೆ ಆಸಕ್ತಿ ಬೆಳೆಸ್ಕೊಂಡಿದ್ದು, ಸೌರಭ್ನ ಮೇಲೆ ದಾಳಿ ಮಾಡಿದ್ದನ್ನೆಲ್ಲ ಹೇಳಿದನು ಸುಮನ್. ಸುಮನ್ ಹೇಳಿದನ್ನೆಲ್ಲ ಕೇಳಿದ ರಾಧಾ ರೇಗಿ ಹೋಗಿ ಹೋಗಿ ಏನೋ ಆ ಕಪ್ಪು ಹುಡುಗಿಯ ಮೇಲೆ ಹೋಗಿ ನಿನಗೆ ಅವಳು ಹೇಗೆ ಇಷ್ಟವಾದ್ಲು ನಿನಗೆ, ಅಯ್ಯೋ ನಿನ್ನ ಬಣ್ಣಕ್ಕೆ ಸ್ವಲ್ಪವೂ ಸರಿ ಹೊಂದೋದಿಲ್ವಲ್ಲೋ ಅವಳು, ನೀನು ಬಯಸಿದರೆ ಎಷ್ಟು ಮಂದಿ ಅಪ್ಸರೆಯರು ನಿನಗಾಗಿ ಸರದಿಯಲ್ಲಿ ನಿಲ್ತಾರೆ, ಅಂತಹದ್ರಲ್ಲಿ ಆ ಸಾಮಾನ್ಯ ಕಪ್ಪು ಹುಡುಗಿಯ ಸಹವಾಸ ನಿನಗ್ಯಾಕೆ ಅಂದ್ಲು. ಸುಮನ್ ಗಂಭೀರವಾಗಿ ಎದ್ದು ನಿಲ್ಲುತ್ತಾ, ಮಾಮ್ ಹೋಲ್ಡ್ your tongue, ಅವಳು ಕುರೂಪಿಯಲ್ಲ, ಅವಳು ನೈಸರ್ಗಿಕ ಸುಂದ್ರಿ, ನೀನು ಅಂದುಕೊಳ್ಳುವ ಅಪ್ಸರೆಯರನ್ನು ಮೀರಿಸುವ ಸೌಂದರ್ಯ ಅವಳದ್ದು. ನೀನು ಹೇಳ್ತಾ ಇರುವ ಅಪ್ಸರೆಯರ ಸೌಂದರ್ಯ ಬರೀ ಮೇಲಿನ ಅಲಂಕಾರದಿಂದ ಬಂದಿದ್ದು, ಆದರೆ ಅವಳು ಎಂದು ಕಣ್ಣು ಮುಚ್ಚಿ ಕಣ್ಣುಗಳಲ್ಲಿ ಅವಳ ರೂಪವನ್ನು ಊಹಿಸ್ಕೊಳ್ತಾ ಮುಗ್ಧವಾದ ಮುಖ, ಸುಂದರವಾದ ಕಮಲದ ದಳಗಳಂತಹ ಕಾಡಿಗೆಯ ಕಣ್ಗಳು, ಆಗ ತಾನೇ ಅರಳಿದ ಗುಲಾಬಿ ದಳದಂತಹ ಕೋಮಲ ತುಟಿಗಳು, ಶಂಖವನ್ನು ಹೋಲ್ತಾ ಇರುವ ಕುತ್ತಿಗೆ ಎಂದು ವರ್ಣಿಸುತ್ತಾ ಬರ್ತಾ ಇದ್ರೆ ಸುಮನ್ ಎಂದು ಜೋರಾಗಿ ಕೂಗಿ, ನೀನು ಯಾರೊಂದಿಗೆ ಮಾತನಾಡ್ತಾ ಇದ್ದೀಯಾ, ಯಾರ ಮುಂದೆ ಮಾತನಾಡ್ತಾ ಇದ್ದೀಯಾ ಎಂದು ನೋಡಿ ಮಾತನಾಡು ಎಂದನು ಕೃಷ್ಣ ಗಂಭೀರವಾಗಿ. ಈ ಕತೆ ಮುಂದುವರೆಯುವುದು. ಮುಂದೆ ಏನಾಗಬಹುದು? ಅಮ್ಮ ಮಗನಿಗೆ ಜಗಳ ಆಗುತ್ತಾ ಅಥವಾ ಅವರಮ್ಮ ಒಪ್ಕೋತಾಳ? ಕತೆ ಮುಂದಿನ ಭಾಗವನ್ನು ಕಾದು ನೋಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.